ಪೂರ್ಣಾಂಕಗಳ ವ್ಯವಕಲನ. ಇಲ್ಲಿ ಇದಕ್ಕೊಂದು ನಿಯಮ ಇದೆ, A minus B equal to A plus ಸಂಕಲನದ ವಿಲೋಮ ಬಿ. ಸಂಕಲನದ ವಿಲೋಮ ಅಂದರೆ ಈಗ ಉದಾಹರಣೆಗೆ ಪ್ಲಸ್ ಒಂದು ಅಂದರೆ ಕೂಡಿಸು ಒಂದು ಇದ್ದರೆ ಅದು ಉಲ್ಟಾ ಆಗೋದು, ಮೈನಸ್ ಒನ್ ಅಂತ ಆಗ್ತದೆ. ಎಲ್ಲಾದರೂ ಪ್ಲಸ್ ಒನ್ ಅಂತಿದ್ರೆ ಮೈನಸ್ ಒಂದು ಅಂತ ಆಗ್ತದೆ. ಅಂದರೆ ಸಂಕಲನದ ವಿಲೋಮ ಉಲ್ಟಾ ಉಲ್ಟಾ ಪ್ಲಸ್ ಇದ್ದರೆ ಮೈನಸ್ ಆಗ್ತದೆ. ಈಗ ಇದನ್ನು ಹೇಗೆ ಬಗೆಹರಿಸೋದು ನೋಡುವ. ಆರು minus within the bracket minus ಮೂರು ಅಂತಿದೆ. ಈಗ ಇದನ್ನು ಈ ನಿಯಮದ ಪ್ರಕಾರ ಬರ್ಕೊಳ್ಳುವ ಈ ಸಂಖ್ಯೆನ. ಆರು ಅನ್ ಆರು ಅಂದರೆ ಯಾವುದು? ಎ, ಇದು ಎ, ಇದು ಬಿ. ಎ ಎನ್ನುವುದು ಆರು, ಬಿ ಎನ್ನುವುದು ಮೈನಸ್ ತ್ರೀ. ಇದನ್ನು ಹೀಗೆ ಬರ್ಕೊಳ್ಳುವ. ಎ ಸ್ಥಾನಕ್ಕೆ ಯಾವುದು ಬರ್ಕೊಳ್ಬೇಕು? ಆರು. ಅದಾದಮೇಲೆ ಏನಿದೆ? ಪ್ಲಸ್ ಇದೆ. ಸಂಕಲನದ ವಿಲೋಮ ವಿಲೋಮ ಬಿ, ಬಿ ಯಾವ ಬಿ ಎಷ್ಟಿದೆ? ಮೈನಸ್ ತ್ರೀ ಇದೆ. ಈಗ ಆರು ಪ್ಲಸ್ ಸಂಕಲನದ ವಿಲೋಮ ಮೈನಸ್ ಇದ್ದದೇನಾಗ್ತದೆ? ಉಲ್ಟಾ ಆಗ್ತದೆ ಅಂತ ಹೇಳಿದ್ದೇನೆ. ಮೈನಸ್ ತ್ರೀ ಇದ್ದದೇನಾಗ್ತದೆ? ಪ್ಲಸ್ ತ್ರೀ ಆಗ್ತದೆ. ಈಗ ಎಷ್ಟಾಗ್ತದೆ? ಆರು ಕೂಡಿಸು ಮೂರು ಎಷ್ಟು ಉತ್ತರ? ಪ್ಲಸ್ ಪ್ಲಸ್ ಇದೆ, ಎರಡು ಕಡೆ ಪ್ಲಸ್ ಪ್ಲಸ್ ಇದೆ, ಕೂಡಿಸಬೇಕು. ಆರು ಏಳು ಎಂಟು ಒಂಬತ್ತು. ಇನ್ನೊಂದು ಲೆಕ್ಕ, ಮೈನಸ್ ನಾಲ್ಕು ಮೈನಸ್ ಬ್ರ್ಯಾಕೆಟ್ ಎರಡು, ಮೈನಸ್ ನಾಲ್ಕರಿಂದ ಎರಡನ್ನು ಕಳಿಬೇಕು. ಈಗ ಇದನ್ನು ಕೂಡ ಇದೇ ಫಾರ್ಮುಲಾ ಪ್ರಕಾರ ಬರ್ಕೊಳ್ಬೇಕು, ನಿಯಮದ ಪ್ರಕಾರ. ಮೈನಸ್ ಫೋರು ಪ್ಲಸ್ ಸಂಕಲನದ ವಿಲೋಮ ಎರಡು ಏನಾಗ್ತದೆ? ಮೈನಸ್ ನಾಲ್ಕು ಪ್ಲಸ್ ಇದ್ರದ್ದು ಎರಡರದ್ದು ಉಲ್ಟ ಪ್ಲಸ್ ಎರಡಿದೆ, ಏನಿಲ್ಲ ಅಂದರೆ ಪ್ಲಸ್ ಇದೆ ಅಂತ ಅರ್ಥ. ಪ್ಲಸ್ ಎರಡರದ್ದು ಉಲ್ಟಾ ಚಿಹ್ನೆ ಯಾವುದು? ಮೈನಸ್ ಎರಡು. ಈಗ ಇದನ್ನು ಹೇಗೆ ಲೆಕ್ಕ ಮಾಡ್ತೀರಾ? ಮೈನಸ್ ನಾಲ್ಕು ಮೈನಸ್ ಎರಡು, ಎರಡು ಚಿಹ್ನೆ ಮೈನಸ್ ಮೈನಸ್ ಇದ್ದಾಗ ಏನಾಗ್ತದೆ? ನಾನು ಪೂರ್ಣಾಂಕಗಳ ಸಂಕಲನದಲ್ಲಿ ಹೇಳಿದ್ದೇನೆ. ಸಂಕಲನ ಮೈನಸ್ ಮೈನಸ್ ಇದ್ದಾಗ ಏನಾಗ್ತದೆ? ಮೈನಸ್. ಮೊದಲಿಗೆ ಚಿಹ್ನೆ ಬರ್ಕೊಳ್ಳಿ, ಮೈನಸ್. ಸಂಖ್ಯೆಗಳನ್ನು ಕೂಡಿಸಿ, ನಾಲ್ಕು ಕೂಡಿಸು ಎರಡು ಎಷ್ಟು? ಆರು. ಅದೇ ಥರ ಇನ್ನೊಂದು ಲೆಕ್ಕ, ಮೈನಸ್ ಐದರಿಂದ ಮೈನಸ್ ಎರಡನ್ನು ಕಳಿಬೇಕು. ಮೈನಸ್ ಐದು ಬರ್ಕೊಳ್ಳಿ, ನಿಯಮದ ಪ್ರಕಾರ ಬರ್ಕೊಳ್ಳಿ, ಪ್ಲಸ್ ಸಂಕಲನದ ವಿಲೋಮ ಏನಿದೆ? ಬಿ ಯಾವುದು? ಸಂಕಲನದ ವಿಲೋಮ ಬಿ. ಬಿ ಅಂದರೆ ಇಲ್ಲಿ ಮೈನಸ್ ಎರಡು, ಮೈನಸ್ ಎರಡು. ಎ ಇದು ಮೈನಸ್ ಐದು, ಬಿ ಮೈನಸ್ ಎರಡು, ಅದನ್ನೇ ಇಲ್ಲಿ ಬರ್ಕೊಂಡದ್ದು ನಾನು ಮೈನಸ್ ಎರಡು. ಮೈನಸ್ ಐದು ಪ್ಲಸ್ ಸಂಕಲನದ ವಿಲೋಮ ಮೈನಸ್ ಎರಡು, ಮೈನಸ್ ಇದ್ದದ್ದೇನಾಗ್ತದೆ? ಪ್ಲಸ್, ಉಲ್ಟಾ ಆಗ್ತದೆ ಅಂತ ಹೇಳಿದ್ದೇನೆ ನಾನು. ಈಗ ಒಂದು ಚಿಹ್ನೆ ಮೈನಸ್ ಇದೆ, ಇನ್ನೊಂದು ಚಿಹ್ನೆ ಪ್ಲಸ್ ಎರಡು ಇದೆ. ಇದನ್ನು ಕೂಡಿಸಿ ಹೇಗೆ ಮಾಡ್ತೀರಾ? ಪೂರ್ಣಾಂಕಗಳ ಸಂಕಲನದಲ್ಲಿ ಹೇಳಿಕೊಟ್ಟಿದ್ದೇನೆ. ಒಂದು ಚಿಹ್ನೆ ಮೈನಸ್ ಇದ್ದು ಇನ್ನೊಂದು ಚಿಹ್ನೆ ಪ್ಲಸ್ ಇದ್ದಾಗ ದೊಡ್ಡ ಸಂಖ್ಯೆಯ ಚಿಹ್ನೆ ಹಾಕ್ಕೊಳ್ಬೇಕು ಮೊದಲು. ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಮೈನಸ್. ನಂತರ ಸಂಖ್ಯೆಗಳ ವ್ಯತ್ಯಾಸವನ್ನು ಕಂಡುಹಿಡಿಬೇಕು. ಐದರಿಂದ ಎರಡು ಕಳೆದಾಗ ಎಷ್ಟು? ಮೂರು.